ಎಲ್ಲರಿಗೂ ನಮಸ್ಕಾರ. ಇದು ಈ ಹೊತ್ತಿನ ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ತಮ್ಮ ಸಹಾಯ, ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಆಶೀರ್ವಾದ, ಪ್ರೀತಿ ಎಲ್ಲ ಇರಲಿ. ತಾವು ನನಗೆ ಸಹಾಯ ಮಾಡ್ತಾ ಇದ್ದೀರಿ, ನಾನು ಕೃತಜ್ಞನಾಗಿದ್ದೇನೆ. ನನ್ನ ಧ್ವನಿಯನ್ನು ಉಳಿಸುತ್ತಿರುವವರು ನೀವು, ನನಗೆ ಮಾತನಾಡಬೇಕು ಅಂತ ಅನ್ನಿಸುವಂತೆ ಮಾಡ್ತಾ ಇರುವವರು ತಾವು. ತಮಗೆ ಹೃದಯಪೂರ್ವಕ ಕೃತಜ್ಞತೆಗಳು. ನಮ್ಮ ಮಹಾಭಾರತ ಮತ್ತು ರಾಮಾಯಣಗಳಲ್ಲಿ ಒಂದು ಅಂಶ ಬರುತ್ತೆ, ಅದು ತೊಟ್ಟ ಬಾಣವನ್ನು ತೊಡದಿರುವಂತ. ಶ್ರೀರಾಮಚಂದ್ರ ಒಮ್ಮೆ ಬಳಸಿದ ಬಾಣವನ್ನು ಮತ್ತೆ ಬಳಸ್ತಾ ಇರಲಿಲ್ವಂತೆ. ಯಾಕೆಂದರೆ ಶ್ರೀರಾಮಚಂದ್ರನಿಗೆ ಒಂದೇ ಬಾಣ ಸಾಕಾಗಿತ್ತು, ಅದು ಗುರಿಯನ್ನು ತಲುಪ್ತಿತ್ತು, ಅದು ಯಾವ ಕೆಲಸವನ್ನು ಮಾಡಬೇಕು ಅದು ಮಾಡ್ತಾ ಇತ್ತು. ಅದಕ್ಕೆ ರಾಮಬಾಣ ಅಂತ. ರಾಮಬಾಣ ಅಂದರೆ ಅದು ಎಂದೂ ಕೂಡ ವಿಫಲವಾಗುವುದಿಲ್ಲ ಅಂತ. ಹಾಗೆಯೇ ತೊಟ್ಟ ಬಾಣವನ್ನು ತೊಡದಿರುವ ಇನ್ನೊಬ್ಬ ವ್ಯಕ್ತಿ ಅಂದರೆ ಅದು ಮಹಾಭಾರತದ ಕರ್ಣ. ಕರ್ಣ ವಿಜಯಕ್ಕಾಗಿ, ಜಯಕ್ಕಾಗಿ ತನ್ನ ದಾರಿಯನ್ನು ಬಿಡ್ತಿರಲಿಲ್ಲ. ತನ್ನ ವಿರೋಧಿಗಳನ್ನು ಮುಗಿಸುವುದಕ್ಕೆ ತೊಟ್ಟ ಬಾಣವನ್ನು ತೊಡುವುದು ಅನಿವಾರ್ಯ ಅನಿಸಿದರೂ ಕೂಡ ಅದು ನೀತಿಯಲ್ಲ ಅಂತ ಕರ್ಣ ನಂಬಿದ್ದ. ಆತ ಎಂದೂ ಕೂಡ ತೊಟ್ಟ ಬಾಣವನ್ನು ಮತ್ತೆ ತೊಡಲಿಲ್ಲ. ತೊಟ್ಟ ಬಾಣವನ್ನು ತೊಡುವುದು ಅಂದರೆ ಒಂದು ಬಾಣವನ್ನು ಒಮ್ಮೆ ಬಿಟ್ಟ ಮೇಲೆ, ಅದರಲ್ಲಿ ಮಂತ್ರಶಕ್ತಿಯನ್ನು ತುಂಬಿ ಬಿಟ್ಟ ಮೇಲೆ ಮತ್ತೆ ಅದನ್ನು ಬಿಡದಿರುವುದು, ಅದಕ್ಕೆ ತೊಟ್ಟ ಬಾಣವನ್ನು ತೊಡದಿರುವಂತ. ನಾನು ಇವತ್ತಿನ ರಾಜಕೀಯ ಸಂದರ್ಭದಲ್ಲಿ ಈ ತೊಟ್ಟ ಬಾಣವನ್ನು ತೊಡದಿರುವ ಬಗ್ಗೆ ಮಾತನಾಡ್ತೇನೆ. ಹೇಗೆ ಬಾಣಗಳು ವಿಫಲವಾಗ್ತವೆ, ಅದರಲ್ಲಿ ಮಂತ್ರಶಕ್ತಿಯನ್ನು ತುಂಬಿದರೂ ಕೂಡ ಒಂದು ಹಂತದ ನಂತರ ಆ ಬಾಣ ಉಪಯೋಗಕ್ಕೆ ಬರಲ್ಲ. ಇವತ್ತಿನ ರಾಜಕೀಯ ಪರಿಸ್ಥಿತಿಯನ್ನು ನಾವು ಗಮನಿಸೋಣ. ಸೊ ಐದು ರಾಜ್ಯಗಳ ಚುನಾವಣೆ ನಡೀತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಚುನಾವಣಾ ಪೂರ್ವ ಸಮೀಕ್ಷೆಗಳು ಬರ್ತಾ ಇವೆ. ಈ ಸಮೀಕ್ಷೆಗಳು ಒಂದು ಅಂಶವನ್ನು ಸ್ಪಷ್ಟಪಡಿಸ್ತವೆ. ಈ ಐದು ರಾಜ್ಯಗಳ ಚುನಾವಣೆಯಲ್ಲಿ ಫೈಟ್ ಇರುವುದು ಕಾಂಗ್ರೆಸ್ ಮತ್ತು ಬಿ ಜೆ ಪಿಯ ನಡುವೆ. ಮಧ್ಯಪ್ರದೇಶದಲ್ಲಿ ಕಾಂಗ್ರೆಸ್ ಗೆಲ್ಲುತ್ತೆ ಅಂತ ಹೇಳಲಾಗ್ತಾ ಇದೆ. ತೆಲಂಗಾಣದಲ್ಲಿ ತೀವ್ರ ರೂಪದ ಫೈಟ್ ಇರುವುದು ಬಿ ಜೆ ಪಿ ಕಾಂಗ್ರೆಸ್ ನಡುವೆ ಅಲ್ಲ, ಚಂದ್ರಶೇಖರ್ ರಾವ್ ಅವರ ತೆಲಂಗಾಣ ಪಕ್ಷ ಮತ್ತು ಕಾಂಗ್ರೆಸ್ ನಡುವೆ ಕಾಂಗ್ರೆಸ್ಸಿಗೆ ಅಲ್ಲಿ ಚಾನ್ಸಸ್ ಇದೆ ಅಂತ ಹೇಳಲಾಗ್ತಾ ಇದೆ. ರಾಜಸ್ಥಾನದಲ್ಲೂ ಕೂಡ ಬಿ ಜೆ ಪಿಗೆ ಅಷ್ಟು ಸುಲಭವಾಗಿಲ್ಲ.
ಎರಡು ಸಾವಿರದ ಹದಿನಾಲ್ಕರ ನಂತರ ಈ ದೇಶದ ರಾಜಕಾರಣದಲ್ಲಿ ತನ್ನ ಪ್ರಭುತ್ವವನ್ನು ಸಾಧಿಸುತ್ತಿರುವ ಸಾಧಿಸಿದ ಬಿ ಜೆ ಪಿ ಈಗ ವಿಫಲತೆಯತ್ತ ಸಾಗ್ತಾ ಇದೆಯಾ? ಮೋದಿಯವರ ಜನಪ್ರಿಯತೆ ಕುಂದುತ್ತಾ ಇದೆಯಾ? ಈ ಪ್ರಶ್ನೆಗಳು ಈಗ ಹೇಳ್ತಾ ಇವೆ. ಈ ಪ್ರಶ್ನೆಗಳ ನಡುವೆ ಮತ್ತೆ ನಾನು ಈ ಬಾಣದ ವಿಚಾರಕ್ಕೆ ಬರ್ತೀನಿ. ಬಿ ಜೆ ಪಿ ತನ್ನ ಬತ್ತಳಿಕೆಯಲ್ಲಿದ್ದ ಬಹುತೇಕ ಬಾಣಗಳನ್ನು ಬಿಟ್ಟಾಗಿದೆ. ಈಗ ತೊಟ್ಟ ಬಾಣವನ್ನು ಮತ್ತೆ ತೊಟ್ಟರೂ ಕೂಡ ಅದು ಮಂತ್ರಶಕ್ತಿಯನ್ನು ಕಳೆದುಕೊಳ್ಳುತ್ತೆ. ಒಂದು ಬಾಣದ ಪ್ರಯೋಗ ಹಾಗೆ. ಭಾರತೀಯ ಪರಂಪರೆಯಲ್ಲಿ ರಾಮಾಯಣ ಮಹಾಭಾರತದಲ್ಲಿ ಮಂತ್ರವನ್ನು ಸುಮ್ಮನೆ, ಬಾಣವನ್ನು ಸುಮ್ಮನೆ ಬಿಡುತ್ತಾ ಇರಲಿಲ್ಲ. ಬಾಣವನ್ನು ತೆಗೆದು ಮುಖದ ಮುಂದೆ ಇಟ್ಟು ಅದಕ್ಕೆ ಮಂತ್ರಶಕ್ತಿಯನ್ನು ತುಂಬಿ ಬಿಡ್ತಾ ಇದ್ದರು. ಆ ಮಂತ್ರಶಕ್ತಿಯೇ ವಿಫಲ ಆದರೆ ಈಗ ಬಿ ಜೆ ಪಿಯ ಮಟ್ಟಿಗೆ ಅವರ ಬತ್ತಳಿಕೆಯಲ್ಲಿ ಬಾಣಗಳಿವೆ. ಆ ಬಾಣಗಳಿಗೆ ಮಂತ್ರಶಕ್ತಿ ಏನಿದೆ ಅದರ ಕೊರತೆ ಕಾಣ್ತಾ ಇದೆ. ಯಾವುದದು? ಒಂದು, ಅವರು ಬಳಸಿದ ಧರ್ಮ ವಿಚಾರ, ಹಿಂದುತ್ವದ ವಿಚಾರ. ಅದು ಮೊದಲಷ್ಟು ತೀಕ್ಷ್ಣವಾಗಿಲ್ಲ. ಚುನಾವಣೆ ಗೆಲ್ಲಿಸುವಷ್ಟು ಶಕ್ತಿ ಇವತ್ತು ಹಿಂದುತ್ವಕ್ಕೆ ಈ ದೇಶದಲ್ಲಿ ಇಲ್ಲ. ಯಾಕಂದರೆ ಈ ದೇಶ ಇರುವುದೇ ಹಾಗೆ, ಹಿಂದುತ್ವ ಗಾನ್. ರಾಮ ಮಂದಿರದ ವಿಚಾರ ಮಾತನಾಡುವಾಗ ರಾಮ ಮಂದಿರ ಕಟ್ಟಿದ್ದೀವಿ, ಸಂತೋಷ, ದೇವಸ್ಥಾನಕ್ಕೆ ಹೋಗಿ ಬನ್ನಿ, ನಮಸ್ಕಾರ ಮಾಡಿ, ಜೈ ಅನ್ನಿ, ಜೈ ಶ್ರೀರಾಮನ್ನಿ. ಅದು ಕೂಡ ತನ್ನ ಶಕ್ತಿಯನ್ನು ಕಳೆದುಕೊಂಡಿದೆ. ಅದರ ಜೊತೆಗೆ ಕಾಂಗ್ರೆಸ್ ಬಿಡುತ್ತಿರುವ ಬಾಣಗಳೇನಿವೆ ಅದು ನೇರವಾಗಿ ಜನಸಾಮಾನ್ಯರಿಗೆ ಸಂಬಂಧಪಟ್ಟದ್ದು, ಬದುಕಿಗೆ ಸಂಬಂಧಪಟ್ಟದ್ದು, ಶೋಷಣೆಗೆ ಒಳಗಾದವರಿಗೆ ಸಂಬಂಧಪಟ್ಟದ್ದು. ಇದಕ್ಕೆ ಪ್ರತಿಯಾಗಿ ಯಾವ ಬಾಣ ಬಿಡೋದು? ಇದು ಬಿ ಜೆ ಪಿಗಿರುವ ಚಿಂತೆ. ಸೊ ಇಡೀ ಬಿ ಜೆ ಪಿಯ ನೀತಿ ಏನಿದೆ ಅದು ಜಾ ಜನಸಾಮಾನ್ಯರಿಗೆ ಸಂಬಂಧಿಸಿದ್ದೇ ಆಗಿರಲಿಲ್ಲ, ಆಗಿಲ್ಲ. ಅವರು ಒಂದು ಹುಸಿಯಾದ ಭ್ರಮಾತ್ಮಕವಾದ ಒಂದು ವಾತಾವರಣವನ್ನು ಸೃಷ್ಟಿಸಿ ಧರ್ಮವನ್ನು ರಾಜಕೀಯಕ್ಕೆ ಬಳಸಿಕೊಂಡು ಚುನಾವಣೆಯನ್ನು ಗೆಲ್ತಾ ಇದ್ದರು. ಈ ಚುನಾವಣೆಯಲ್ಲಿ ಧರ್ಮ ಮತ್ತು ರಾಜಕಾರಣ ಯಾವ ಪರಿಣಾಮ ಬೀರುತ್ತೆ? ಈ ಅನುಮಾನ ನನ್ನದಲ್ಲ, ಇದು ಅಮಿತ್ ಶಾ ಮತ್ತು ಸನ್ಮಾನ್ಯ ನರೇಂದ್ರ ಮೋದಿಯವರಿಗೆ ಈ ಅನುಮಾನ ಬಂದಂತಿದೆ. ಮೋದಿಯವರ ಜನಪ್ರಿಯತೆ ಕುಸಿತಾ ಇದೆ ಅನ್ನುವುದು ಮೋದಿಯವರಿಗೂ ಅರ್ಥ ಆಗಿದೆ. ಅದಕ್ಕೆ ಅವರಿಗೆ ಮಾಡ್ತಾ ಇರುವುದು ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿಗಳ ಮೇಲಿನ ದಾಳಿ. ಇತ್ತೀಚೆಗೆ ಛತ್ತೀಸ್ಗಢದಲ್ಲಿ ಮೋದಿಯವರು ಕರ್ನಾಟಕದ ಪ್ರಸ್ತಾಪವನ್ನು ಮಾಡಿದರು. ಕರ್ನಾಟಕದಲ್ಲಿ ಉಪಮುಖ್ಯಮಂತ್ರಿ ಮತ್ತು ಮುಖ್ಯಮಂತ್ರಿಗಳ ನಡುವೆ ಅಧಿಕಾರಕ್ಕಾಗಿ ಪೈಪೋಟಿ ನಡೀತಾ ಇದೆ, ಯಾವ ಟೈಮ್ನಲ್ಲಿ ಬೇಕಾದರೂ ಇದು ಬೀಳ್ಬೋದು ಅಂತ ಅಂದರು.
ಒಟ್ಟಾರೆ ಕರ್ನಾಟಕ ದಿವಾಳಿಯಾಗಿದೆ ಅನ್ನುವ ಮಾತನ್ನು ಪ್ರಧಾನಿ ಅವರು ಆಡಿದರು. ಇದಕ್ಕೆ ಸಿದ್ದರಾಮಯ್ಯ ಸೇರಿದಂತೆ ಕಾಂಗ್ರೆಸ್ ಹಲವರು ಟಾಂಗ್ ನೀಡಿದರು, ಟೀಕೆ ಮಾಡಿದರು. ಪ್ರಧಾನಿಯಾದವರು ಒಂದು ರಾಜ್ಯದ ಆರ್ಥಿಕತೆಯ ಕುಸಿತದ ಬಗ್ಗೆ ಮಾತನಾಡುವಾಗ ಅಂಕಿ ಅಂಶಗಳನ್ನು ಇಟ್ಕೊಂಡು ಮಾತಾಡ್ತಾರೆ. ಅದನ್ನು ನಾನು ನಿರೀಕ್ಷೆ ಮಾಡ್ತೇನೆ. ಕರ್ನಾಟಕದ ಆರ್ಥಿಕತೆ ಹೇಗಿದೆ, ಬಿ ಜೆ ಪಿ ಅಧಿಕಾರದಲ್ಲಿರುವ ಉತ್ತರ ಪ್ರದೇಶ, ಮಧ್ಯಪ್ರದೇಶದ ಆರ್ಥಿಕತೆ ಹೇಗಿದೆ, ಪ್ರಧಾನಿಯವರು ಇದನ್ನು ಅಂಕಿ ಅಂಶಗಳ ಮೂಲಕ ಕೊಟ್ಟಿದ್ದರೆ ನಾನು ಅವರಿಗೆ ಸೆಲ್ಯೂಟ್ ಹೊಡಿತೇನೆ. ಆದರೆ ಚುನಾವಣಾ ಪ್ರಚಾರದ ಒಂದು ಭಾಷಣವನ್ನು ಮಾಡಿದ್ರು ಬಿಟ್ಟು. ಜಿ ಡಿ ಪಿ ವಿಚಾರಕ್ಕೆ ಬಂದರೆ ಕರ್ನಾಟಕದ ಜಿ ಡಿ ಪಿ ಎಷ್ಟಿದೆ, ತೆರಿಗೆ ಸಂಗ್ರಹ ಎಷ್ಟಿದೆ, ಬೆಂಗಳೂರಿನಲ್ಲಿ ತೆರಿಗೆ ಸಂಗ್ರಹ ಎಷ್ಟಿದೆ, ಮಧ್ಯಪ್ರದೇಶ ಉತ್ತರ ಪ್ರದೇಶದಲ್ಲಿ ಎಷ್ಟಿದೆ, ಅಲ್ಲಿ ಸಾಮಾಜಿಕ ಅಸಮಾನತೆ ಎಷ್ಟರ ಮಟ್ಟಿಗೆ ಬಗೆಹರಿದಿದೆ. ಇವತ್ತು ಕೂಡ ಉತ್ತರ ಪ್ರದೇಶ ಬಿ ಜೆ ಪಿ ಹಲವು ವರ್ಷಗಳಿಂದ ಅಧಿಕಾರ ನಡೆಸ್ತಾ ಇದೆ. ಅಲ್ಲಿ ಅಸಮಾನತೆ ಇದೆ, ಅಲ್ಲಿ ಕೋಮು ದಳ್ಳುರಿ ಇದೆ, ಅಭಿವೃದ್ಧಿ ಕುಂಠಿತ ಆಗಿದೆ. ಉತ್ತರ ಪ್ರದೇಶಕ್ಕೆ ಜಿ ಜಿ ಡಿ ಪಿಯ ಪಾಲು ಏನಿದೆ, ಉಳಿದ ರಾಜ್ಯಗಳು ಅಭಿವೃದ್ಧಿ ಹೊಂದಿದ ದಕ್ಷಿಣ ರಾಜ್ಯಗಳು ಏನಿವೆ ಅವರಿಂದ ಪಾಲು ತೆಗೆದುಕೊಂಡು ಅಧಿಕಾರ ನಡೆಸ್ತಾರೆ. ಆ ಸ್ಥಿತಿ ಇದೆ. ಇಂಥ ಸನ್ನಿವೇಶದಲ್ಲಿ ಪ್ರಧಾನಿಯವರು ಇದಕ್ಕಿದ್ದ ಕರ್ನಾಟಕ ಕುಸಿದೋಗಿದೆ, ಹಾಳಾಗೋಗಿದೆ, ಬಡವರ ಹೊಟ್ಟೆ ಮೇಲೆ ಹೊಡೆಯಲಾಗಿದೆ. ಯಾವ ಯೋಜನೆಯನ್ನು ಬಡವರ ಹೊಟ್ಟೆ ಮೇಲೆ ಹೊಡೆಯಲಾಗಿದೆ ಅದನ್ನಾದರೂ ಪ್ರಧಾನಿಯವರು ಹೇಳಬೇಕಾಗಿತ್ತು. ಪ್ರಧಾನಿಯವರು ಈ ಯಾವ ಮಾತನ್ನು ಆಡಿಲ್ಲ. ಅವರು ಚುನಾವಣಾ ನಾಟಕೀಯವಾಗಿ ಅವ್ರದ್ದಿದೆ. ಅವರು ವಾಯ್ಸ್ ಮಾಡ್ಯುಲೇಷನ್ ಅಂತ ನಾವು ಟಿ ವಿಯವರು ಇವರು ಮಾತನಾಡ್ತೀವಿ, ಧ್ವನಿಯ ಏರಿಳಿತ ಅಂತ. ಅದರಲ್ಲಿ ಅವರು ಶೂರು. ಎಲ್ಲಿ ಗಟ್ಟಿ ಧ್ವನಿಯಲ್ಲಿ ಮಾತನಾಡಬೇಕು, ಎಲ್ಲಿ ಸ್ಲೋ ಮಾತನಾಡಬೇಕು, ಯಾವ ಶಬ್ದದ ಮೇಲೆ ಒತ್ತು ಕೊಡಬೇಕು, ಅದೆಲ್ಲವನ್ನು ಪ್ರಧಾನಿ ಮಾಡ್ತಾರೆ. ಆದರೆ ಇದು ವಾಸ್ತವವನ್ನು ಮರೆಮಾಚಲಾರದು, ವಾಸ್ತವವನ್ನು ಮುಚ್ಚಿ ಹಾಕೋದಕ್ಕೆ ಸಾಧ್ಯ ಇಲ್ಲ. ನಾವು ಇಡೀ ಅಂಕಿಅಂಶಗಳನ್ನು ಇಟ್ಟುಕೊಂಡು ನೋಡಿದರೆ ಈ ದೇಶದ ಸ್ಥಿತಿ ಏನಾಗಿದೆ ಅನ್ನುವುದರ ಅರ್ಥ ಆಗುತ್ತೆ. ಅವರು ಹೇಳುವುದಕ್ಕೂ ವಾಸ್ತವ ಸ್ಥಿತಿಗೂ ಅಜಗಜಾಂತರ ವ್ಯತ್ಯಾಸ ಇದೆ. ಪ್ರಧಾನಿ ಈ ಮಾತನ್ನು ಆಡಲ್ಲ. ಸೊ ಪ್ರಧಾನಿಯವರು ಈಗ ಕಾಂಗ್ರೆಸ್ ಮೇಲೆ ಅಥವಾ ಕರ್ನಾಟಕ ಸರ್ಕಾರದ ಮೇಲೆ ದಾಳಿ ನಡೆಸುವ ಹಿಂದೆ ಒಂದು ಹತಾಶೆ ಇದೆ ಅಂತ ನನಗೆ ಅನಿಸುತ್ತೆ. ಅವರಿಗೆ ಒಂದು ಸೋಲಿನ ಭಯ ಶುರುವಾಗಿದೆ. ಅದಕ್ಕಿಂತ ಅವರಿಗೆ ಅವರ ಬತ್ತಳಿಕೆಯಲ್ಲಿರುವ ಬಹುತೇಕ ಅಸ್ತ್ರಗಳೇನಿವೆ ಅದನ್ನು ಉಪಯೋಗಿಸಿ ಆಗಿದೆ. ಆ ಅಸ್ತ್ರ ಮೊದಲಿನಂತೆ ಪರಿಣಾಮ ಬೀರಲಾರದು. ಇದು ಪ್ರಧಾನಿಯವರನ್ನು ಮತ್ತು ಬಿ ಜೆ ಪಿಯವರನ್ನು ನಡುಗಿಸುತ್ತದೆ ಅಂತ ಅನಿಸುತ್ತೆ. ಅದರ ಜೊತೆಗೆ ಅವರಿಗೆ ಹತಾಶೆ ಯಾವ ರೀತಿ ಇದೆ ಅಂತಂದರೆ, ಹಳೆಯ ನಾಯಕರನ್ನ ಒಬ್ಬೊಬ್ಬರನ್ನೇ ಮುಗಿಸುವ ಯತ್ನ ಇದೆಯಲ್ಲ, ಅದು ಬೂಮ್ರ್ಯಾಂಗ್ ಆಗ್ತಾ ಇದೆ. ಕರ್ನಾಟಕದಲ್ಲಿ Yadiyoorappa ನವರು ಬಿಟ್ಟು ಬಿ ಜೆ ಪಿಯನ್ನು ಕಲ್ಪಿಸಿಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಆದರೆ Yadiyoorappa ನವರನ್ನು ಹತ್ತಿಕ್ಕಿ ಬಿ ಜೆ ಪಿ ಕರ್ನಾಟಕ ರಾಜ್ಯವನ್ನು ಕಳೆದುಕೊಂಡಿತು. ಅದೇ ರೀತಿ ರಾಜಸ್ಥಾನದಲ್ಲಿ ವಸುಂಧರಾ ರಾಜೆ ಅವರನ್ನು ಹತ್ತಿಕ್ಕಿ ಅವರನ್ನು ನಾಶಪಡಿಸುವ ಒಂದು ಷಡ್ಯಂತ್ರವನ್ನು ರೂಪಿಸಲಾಯಿತು, ಅದು ಬೂಮ್ರ್ಯಾಂಗ್ ಆಯಿತು. ಅದರಂತೆ ಮಧ್ಯಪ್ರದೇಶದಲ್ಲಿ ಶಿವರಾಜ್ ಸಿಂಗ್ ಚೌಹಾಣ್ ಅವರನ್ನು ಕಂಡ್ರೆ ಮೋದಿಯವರಿಗೆ ಆಗಲ್ಲ, ಅಮಿತ್ ಶಾ ಆಗಲ್ಲ. ಹಾಲಿ ಮುಖ್ಯಮಂತ್ರಿಯವರು ಅವರನ್ನು ಹತ್ತಿಕ್ಕುವ ಯತ್ನ ನಡೀತು. ಅದರಂತೆ ಮುಂದಿನ ಮುಖ್ಯಮಂತ್ರಿ ಅಭ್ಯರ್ಥಿ ಯಾರು ಅನ್ನೋದನ್ನು ಕೂಡ ಅನೌನ್ಸ್ ಮಾಡಿಲ್ಲ. ಈ ಕರ್ನಾಟಕದಲ್ಲಿ ಪ್ರತಿಪಕ್ಷದ ನಾಯಕರನ್ನ ಅನೌನ್ಸ್ ಮಾಡಿಲ್ಲ, ಬಿ ಜೆ ಪಿ ರಾಜ್ಯ ಘಟಕದ ಅಧ್ಯಕ್ಷರನ್ನ ಅನೌನ್ಸ್ ಮಾಡಿಲ್ಲ. ಅದೇ ರೀತಿ ಅಂದರೆ ಇಂತಹ ಒಂದು ಸ್ಟ್ಯಾಂಡ್ ತಗೊಳ್ಳೋದ್ರ ಹಿಂದೆ ಒಂದು ಹತಾಶೆ, ಕಳೆದುಕೊಳ್ಳುವ ಭಯ ಇದೆಲ್ಲ ಇರುತ್ತೆ. ಆ ಭಯ ಬಿ ಜೆ ಪಿಯ ಒಳಗಡೆ ಮೋದಿಯವರಿಗೆ, ಅಮಿತ್ ಶಾ ಅವರಿಗೆ ಪ್ರಾರಂಭ ಆದಂತೆ ಕಾಣ್ತಾ ಇದೆ. ಚುನಾವಣಾ ಸ್ಟ್ರಾಟಜಿಯಲ್ಲಿ ಬಿ ಜೆ ಪಿ ನಿಸ್ಸೀಮರು. ಎರಡು ಸಾವಿರದ ಹದಿನಾಲ್ಕರ ನಂತರ ಅವರು ಬಹಳ ಸಿಸ್ಟಮೆಟಿಕ್ಕಾಗಿ ಈ ಸ್ಟ್ರಾಟಜಿಗಳನ್ನು ರೂಪಿಸ್ತಾ ಬಂದವರು. ಆದರೆ ಇವತ್ತು ಅವರ ಬಳಿ ಸ್ಟ್ರಾಟಜಿ ಇಲ್ಲ. ತೊಟ್ಟ ಬಾಣವ ಮತ್ತೆ ತೊಡಲಾರೆ, ಹೊಸ ಬಾಣ ಬತ್ತಳಿಕೆಯಲ್ಲಿಲ್ಲ. ರಾಮನು ಸಹಾಯಕ್ಕೆ ಬರಲಾರ, ಕೃಷ್ಣನು ಸಹಾಯಕ್ಕೆ ಬರಲಾರ. ಯಾಕೆಂದರೆ ಬತ್ತಳಿಕೆ ಬರಿದಾಗ್ತಾ ಇದೆ. ಲಾಂಗ್ ರನ್ನಲ್ಲಿ ಯಾವುದೇ ಒಂದು ವಿಚಾರ ಏನಿದೆ ಅದು ಫಲ ನೀಡಲಾರದು. ಅದು ತೊಟ್ಟ ಬಾಣವನ್ನು ತೊಟ್ಟಂತೆ ಅದರ ಹಿಂದಿನ ಮಂತ್ರಶಕ್ತಿ ನಾಶ ಆಗಿ ಹೋಗ್ಬಿಡುತ್ತೆ. ಅದೇ ರೀತಿ ಈಗ ಬಿ ಜೆ ಪಿ ಅಸಹಾಯಕ ಸ್ಥಿತಿಯಲ್ಲಿದೆ. ಯಾಕೆಂದರೆ ಈ ಚುನಾವಣೆ ಏನಿದೆ ಇದು ಒಂದು ರೀತಿಯ ಸೆಮಿಫೈನಲ್ ಇದ್ದಂತೆ. ಆದರೂ ಫೈನಲಲ್ಲಿ ಗೆಲ್ಲಬಹುದು ಮೋದಿ ಮುಖ ಇಟ್ಕೊಂಡು. ಆದರೆ ಮೋದಿ ಮುಖಕ್ಕೆ ಮೊದಲಿನ ಬೆಲೆ ಇಲ್ಲ. ಮೋದಿಯವರ ಮುಖ ಈಗ ಮೊದಲಿನಂತೆ ಮತವನ್ನು ತರಲಾರದು, ತರುವ ಶಕ್ತಿಯನ್ನು ಮೋದಿಯವರ ಮುಖ ಕಳೆದುಕೊಂಡಿದೆ. ಆದ್ದರಿಂದ ಬಿ ಜೆ ಪಿ ಮ್ಲಾನವದನವಾಗಿದೆ, ಮುಖ ಬಾಡಿದೆ, ಬಿ ಜೆ ಪಿಗೆ ಮುಖ ಬಾಡಿಸಿಕೊಂಡಿದೆ. ಯಾಕೆಂದರೆ ಅವರ ಬಳಿ ಶಸ್ತ್ರಾಸ್ತ್ರಗಳು ಇಲ್ಲ. ಅದರ ಜೊತೆಗೆ ಎಷ್ಟೇ ಮಾಧ್ಯಮಗಳನ್ನು ಇಟ್ಕೊಂಡ್ರೂ ಕೂಡ ಇವತ್ತು ಬಹುತೇಕ ಈ ಚುನಾವಣಾ ಪೂರ್ವ ಸಮೀಕ್ಷೆಗಳೇನಿವೆ, ಈ ಸಮೀಕ್ಷೆಗಳು ಮಧ್ಯಪ್ರದೇಶದಲ್ಲಿ ಕಾಂಗ್ರೆಸ್ ಬರುವ ಚಾನ್ಸಸ್ ಜಾಸ್ತಿ ಅಂತ ಹೇಳ್ತಾ ಇದೆ. ಉಳಿದ ಸಮೀಕ್ಷೆಗಳು ಹೇಳ್ತಾ ಇವೆ. ನೀವು ಎಷ್ಟೇ ತಿರುಚಿ ಎಷ್ಟೇ ಒತ್ತಡ ಹೇಳಿ ಸತ್ಯ ಅನ್ನೋದಿರುತ್ತಲ್ಲ, ಅದು ಪ್ರಖರವಾಗಿರುತ್ತೆ. ಸತ್ಯವನ್ನು ಹೆಚ್ಚು ಕಾಲ ನೀವು ಮುಚ್ಚಿಡೋದಕ್ಕಾಗಲ್ಲ. ಸತ್ಯ ಅನ್ನುವುದು ಉರಿಯುವ ಕೆಂಡದ ಹಾಗೆ. ಅದರ ಮೇಲೆ ನೀವು ಬಟ್ಟೆ ಹಾಕಿದರೆ ಬಟ್ಟೆ ಸುಡುತ್ತೆ ಹೊರತು ಕೆಂಡಕ್ಕೇನೂ ಆಗಲ್ಲ.
ಈ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಬಿ ಜೆ ಪಿ ಹೊಸ ಯಾವ ಇಶ್ಯೂ ಎಮರ್ಜ್ ಆಗುವಂತೆ ಮಾಡುತ್ತೆ ಕಾದು ನೋಡಬೇಕಾಗಿದೆ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ತಮ್ಮ ಮುಂದೆ ಬರ್ತೇನೆ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ ನನಗೆ, ನನ್ನ ಸ್ವತಂತ್ರ ಧ್ವನಿಯನ್ನು ಉಳಿಸಿ. ಇವತ್ತಿನ ದಿನ ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.